ರಾಜ್ಯ BJPಯಲ್ಲಿ ಬಂಡಾಯದ ಬೇಗುದಿ ಆರ್ತಾ ಇಲ್ಲ. ಕರ್ನಾಟಕದಲ್ಲಿ ಮೋದಿ ಮತ ಶಿಕಾರಿಗೂ ಕೂಡ ಈ ಬಂಡಾಯ ಬರ್ತಾ ಇರೋದು. ಒಂದು ಬೃಹತ್ ಸಮಾವೇಶವನ್ನ ಕೂಡ ಇಟ್ಕೊಳ್ಳಲಾಗಿದೆ. ನಿನ್ನೆ ಮೊನ್ನೆ ಪ್ರತಿಯೊಬ್ಬ BJPಯ ರಾಜ್ಯ ಮಟ್ಟದ ನಾಯಕರುಗಳು ಈಶ್ವರಪ್ಪನವ್ರ ನಿವಾಸಕ್ಕೆ ಹೋಗಿದ್ದಾರೆ. ಮನವೊಲಿಸ್ಬೇಕು, ಮಾತಾಡಿಸ್ಬೇಕು, ಮೋದಿಯವರು ಬರೋದ್ರೊಳಗೆ ಇದೆಲ್ಲವೂ ಸರಿ ಮಾಡಿಬಿಡ್ಬೇಕು, ವೇದಿಕೆ ಮೇಲೆ ಈ ಅಸಮಾಧಾನ, ಈ ಭಿನ್ನಮತ, ಈ ಶೀತಲ ಸಮರ ಇದ್ಯಾವುದನ್ನು ಕೂಡ ಕಾಣಿಸ್ಕೊಳ್ಬಾರ್ದು ಅಂತ. ಅದೊಂಥರ ಪಕ್ಷಕ್ಕೆ ಮುಜುಗರ ಆಗತ್ತೆ. ಒಬ್ಬ ಈಶ್ವರಪ್ಪನವರು ದೊಡ್ಡ ನಾಯಕ ಶಿವಮೊಗ್ಗದಲ್ಲಿ ಅಂತ ಕರೆಸ್ಕೊಳ್ತಾರೆ. ಪ್ರಧಾನಿ narendra modi ಅವರು ಭಾಗಿಯಾಗುವಂತ ಈ ಸಮಾವೇಶದಲ್ಲಿ ಈಶ್ವರಪ್ಪನವರೇ ಇಲ್ಲ ಅಂದ್ರೆ ಹೆಂಗೆ? ಆ ಕಾರಣಕ್ಕಾಗಿ ರಾಜ್ಯ BJP ನಾಯಕರುಗಳು ಮೋದಿ ಬರೋದ್ರೊಳಗೆ ಎಲ್ಲವೂ ಸರಿಯಾಗತ್ತೆ, ನಮ್ಮ ನಾಯಕರುಗಳು ಮನವೊಲಿಸ್ತಾರೆ, ಇದೆಲ್ಲವನ್ನ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು. ಬಟ್ ಈಶ್ವರಪ್ಪನವರ ನಡೆ ಈಗ ಸಾಕಷ್ಟು ಕುತೂಹಲ ಕಾರಣವಾಗ್ತಾ ಇದೆ. ಅವರು ಪಕ್ಷ ಸಂಘಟನೆಯ ವಿಚಾರದಲ್ಲಿ ಮೊದಲಿನಿಂದಲೂ ಕೂಡ BJP ಹಿಂದುತ್ವ ಅನ್ನುವಂಥದ್ದನ್ನ ಪ್ರಬಲವಾಗಿ ಪ್ರತಿಪಾದಿಸ್ತಾ ಬಂದವರು. ನೇರ ನೇರವಾಗಿ ಖಾರ ಖಾರವಾಗಿ ಸ್ಟೇಟ್ಮೆಂಟ್ಗಳನ್ನ ಕೊಟ್ಕೊಂಡು ಬರ್ತಾ ಇದ್ದವರು. ಅಂತ ಈಶ್ವರಪ್ಪನವರು ಪಕ್ಷಕ್ಕೆ ಬಹಳಷ್ಟು ನಿಷ್ಠೆಯನ್ನು ತೋರಿಸ್ತಿದ್ದಂತೆ ಈಶ್ವರಪ್ಪನವರು ಈಗ ಮನ ಒಲಿಸಿಕೊಳ್ಳದೆ ಇರ್ತಾರಾ? BJP ನಾಯಕರ ಕಾಂಟ್ಯಾಕ್ಟಿಗೆ ಸಿಗದೆ ಇರ್ತಾರಾ?
ಈ ಬಾರಿ ಗಟ್ಟಿ ನಿರ್ಧಾರ ಮಾಡಿಬಿಟ್ಟಿದ್ದಾರಾ ಅನ್ನೋದು ಪ್ರಶ್ನೆ. ಯಾಕಂದ್ರೆ ಈ ಹಿಂದೆಯಿಂದಲೂ ಈಶ್ವರಪ್ಪನವರಿಗೆ ಬೇಸರ ಅನ್ನೋದು ಇದೆ. ಅಲ್ಲಿ ಯಡಿಯೂರಪ್ಪನವರು ಶೈನ್ ಆಗ್ತಾ ಇದ್ದಾರೆ, ಅವರ ವರ್ಚಸ್ಸು ಹೆಚ್ಚಾಗ್ತಾ ಇದೆ, ಅವರಿಗೆ ಕೊಟ್ಟಂತ ವ್ಯಾಲ್ಯೂ ನನಗೆ ಕೊಡ್ತಾ ಇಲ್ಲ ಅನ್ನುವಂಥ ಒಂದು ಬೇಸರ, ಒಂದು ಅಸಮಾಧಾನ ಈ ಹಿಂದೆಯಿಂದಲೂ ಕೂಡ ಇದ್ರೂನು ಪಕ್ಷಕ್ಕಾಗಿ, ಆ ನಿಷ್ಠೆಗಾಗಿ, ಹೈಕಮಾಂಡ್ಗಾಗಿ, ಮೋದಿಗಾಗಿ, ಸಿದ್ಧಾಂತಕ್ಕಾಗಿ ಒಗ್ಗಿಕೊಂಡು ಒಪ್ಪಿಕೊಂಡು ಹೋಗ್ತಾ ಇದ್ರು. ಅದರ ಮೊದಲ ಬಾರಿ ಭಿನ್ನಮತ ಸ್ಫೋಟವಾಗಿದೆ. ಹಾಗಾಗಿ ಇವತ್ತಿನ ಬೆಳವಣಿಗೆ ಬಗ್ಗೆ ಸಾಕಷ್ಟು ನಿರೀಕ್ಷೆ ಮತ್ತು ಕುತೂಹಲ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನವೀನ್ ಪುರ್ದಾಳ್. ನವೀನ್, ಪ್ರತಿ ಬಾರಿ ಶಿವಮೊಗ್ಗದಲ್ಲಿ ಒಂದು BJP ಸಮಾವೇಶ ಅಂತಂದ್ರೆ ಒಂದು ಅಭೂತಪೂರ್ವವಾದಂತ ಯಶಸ್ಸು ಆ ಸಮಾವೇಶಕ್ಕೆ ಇದ್ದೇ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. Because Shivamogga BJPಯ ಭದ್ರಕೋಟೆ. ಬಟ್ ಈ ಬಾರಿ ಮಾತ್ರ ಬಹಳ ಕುತೂಹಲ ಕಾರಣವಾಗ್ತಿದೆ ಈಶ್ವರಪ್ಪನವರು ಬಂಡಾಯದ ಬಾವುಟ ಹಾರಿಸಿರುವಂತ ಕಾರಣಕ್ಕೆ. ಈಗಾಗಲೇ ಮನವೊಲಿಸುವಂತ ಪ್ರಯತ್ನ ಆಗ್ತಾ ಇದ್ರು ಈಶ್ವರಪ್ಪನವರು ಸೈಲೆಂಟ್ ಆಗಿದ್ರು. ಇವತ್ತು ಏನಾಗುವಂತ ಸಾಧ್ಯತೆ ಇದೆ? ಬಹಳ ನಿಷ್ಠೆಯನ್ನು ತೋರಿಸ್ತಿದ್ದಂತೆ ಈಶ್ವರಪ್ಪನವರು ವೇದಿಕೆಗೆ ಬಂದು ಬಿಡ್ತಾರಾ ಅಥವಾ ಈ ಬಾರಿ ಬಹಳ ಗಟ್ಟಿ ನಿರ್ಧಾರದಲ್ಲಿದ್ದಾರಾ ನವೀನ್?
ಹೌದು ನೀತಿ, ಪ್ರಮುಖವಾಗಿ ಚುನಾವಣೆ ಈಗಾಗಲೇ ಲೋಕಸಭಾ ಚುನಾವಣೆ ದಿನಾಂಕ ನಿಗದಿಯಾಗಿದೆ. ಈ ಹೊತ್ತಿನಲ್ಲಿ ರಾಜ್ಯದಲ್ಲಿ ಮೊದಲ ಸಭೆ ಅಂದ್ರೆ ಪ್ರಧಾನಿ ಮೋದಿ ಅವರ ಮೊದಲ ಬಹಿರಂಗ ಸಭೆ ಇವತ್ತು ಮಲೆನಾಡು ಶಿವಮೊಗ್ಗ ಜಿಲ್ಲೆಯಲ್ಲಿ ನಡೀತಾ ಇರುವಂತದ್ದು. ಅದಕ್ಕಾಗಿ ಸಿದ್ಧತೆಗಳು ಕೂಡ ಫ್ರೀಡಂ ಪಾರ್ಕ್ ನಲ್ಲಿ ಆಗಿದೆ. ಸುಮಾರು 2 ಲಕ್ಷಕ್ಕೂ ಅಧಿಕ ಜನರು ಸೇರುವಂತ ನಿರೀಕ್ಷೆ ಕೂಡ ಇರುವಂತದ್ದು. ಈ ನಡುವೆ BJPಯಲ್ಲಿ ಕೂಡ ಒಂದಷ್ಟು ಬಂಡಾಯದ ಬಿಸಿ ಕೂಡ ಇರುವಂತದ್ದು. ಪ್ರಮುಖವಾಗಿ ಪ್ರಧಾನಿಯವರ ಕಾರ್ಯಕ್ರಮಕ್ಕೆ BJPಯ ಹಿರಿಯ ನಾಯಕ ಮಾಜಿ ಸಚಿವ KS ಈಶ್ವರಪ್ಪನವರು ಕೂಡ ಇವತ್ತು ಗೈರಾಗುವಂತದ್ದು. ಅವರು ಕೂಡ ಬಂಡಾಯವಾಗಿ ಅಂದ್ರೆ BJPಯ ಸ್ಪರ್ಧೆಗೆ ಪ್ರತಿಸ್ಪರ್ಧಿಯಾಗಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಇವತ್ತಿನ ಸಭೆ ಸಾಕಷ್ಟು ಕುತೂಹಲವನ್ನ ಕೂಡ ಮೂಡಿಸಿರುವಂತದ್ದು. ಒಂದು ಹಂತದಲ್ಲಿ ಈಶ್ವರಪ್ಪನವರನ್ನ ಕಾರ್ಯಕ್ರಮಕ್ಕೆ ಕರೆತರಬೇಕು ಅಂತೇಳಿ ಕಳೆದ 2 ದಿನಗಳಿಂದ ಕೂಡ BJP ನಾಯಕರು ನಿರಂತರ ಪ್ರಯತ್ನವನ್ನ ಮಾಡಿದ್ರೂ ಕೂಡ ಯಾವುದೇ ಸಫಲತೆ ಕಂಡಿಲ್ಲ. ಹಾಗಾಗಿ ಈಶ್ವರಪ್ಪನವರು ತಮ್ಮ ಪಟ್ಟನ್ನ ಬಿಟ್ಟಿಲ್ಲ. ಹಾಗಾಗಿ ಪ್ರಮುಖವಾಗಿ ಈಗಾಗಲೇ BJP ಕಾರ್ಯಕ್ರಮಕ್ಕೆ ನಾನು ಹೋಗಲ್ಲ ಅಂತೇಳಿ ಈಶ್ವರಪ್ಪನವರು ಕೂಡ ಈಗಾಗಲೇ ಘೋಷಣೆಯನ್ನು ಕೂಡ ಮಾಡಿರುವಂತದ್ದು. ಇದರ ನಡುವೆ ಪ್ರಮುಖವಾಗಿ ಇವತ್ತು ಮೋದಿ ಅವರನ್ನ ಪ್ರಧಾನಿಯವರು ಭೇಟಿಯಾಗುವ ಅಂದ್ರೆ ಪ್ರಧಾನಿ ಮೋದಿ ಅವರನ್ನ ಪ್ರಮುಖವಾಗಿ ಈಶ್ವರಪ್ಪ ಭೇಟಿ ಮಾಡುವಂತ ಸಾಧ್ಯತೆ ಕೂಡ ಇರುವಂತದ್ದು. ಒಂದು ಹಂತದಲ್ಲಿ ಏನು ಪ್ರಧಾನಿಯವರು ಮಧ್ಯಾಹ್ನ 1 ಗಂಟೆ ಸುಮಾರಿಗೆ 1:30 ಸುಮಾರಿಗೆ ಏನು ಶಿವಮೊಗ್ಗ ಏರ್ಪೋರ್ಟ್ಗೆ ಬರ್ತಾರೆ, ಅಲ್ಲಿ ಭೇಟಿ ಮಾಡುವಂತ ನಿರೀಕ್ಷೆಗಳು ಕೂಡ ಇರುವಂತದ್ದು. ಪ್ರಮುಖವಾಗಿ ನೇರವಾಗಿ ಪ್ರಧಾನಿಯವರನ್ನ welcome ಮಾಡ್ಲಿಕ್ಕೆ ಕೂಡ ಹೋಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಆದ್ರೆ ಕಾರ್ಯಕ್ರಮಕ್ಕೆ ಬರಲ್ಲ ಅಂತೇಳಿ ಈಗಾಗಲೇ ಸ್ಪಷ್ಟವಾಗಿ ಹೇಳಿರುವಂತದ್ದು. ಇದೇ ಕಾರಣಕ್ಕಾಗಿ ಈಶ್ವರಪ್ಪನವರು ಯಾವಾಗ ಬಹಿರಂಗವಾಗಿ ಘೋಷಣೆಯನ್ನ ಮಾಡಿದ್ರು, ಅಂದ್ರೆ ಬಂಡಾಯವಾಗಿ ಸ್ಪರ್ಧೆಯ ಘೋಷಣೆಯನ್ನ ಮಾಡಿದ್ರು, ಆ ನಂತರದಲ್ಲಿ ನಿರಂತರವಾಗಿ ಕ್ಷೇತ್ರದಲ್ಲಿ ಓಡಾಟ ಮಾಡೋ ಕೆಲಸವನ್ನು ಆರಂಭ ಮಾಡಿದ್ದಾರೆ. ಇವತ್ತು ಕೂಡ ಅದನ್ನ ಮುಂದುವರಿಸಿರುವಂತದ್ದು. ಒಂದು ಕಡೆ ಈಗಾಗಲೇ ನಿನ್ನೆ ಸಾಗರದ ವರದಹಳ್ಳಿ ಆಶ್ರಮಕ್ಕೆ ಹೋಗಿದ್ರು, ಜೊತೆಗೆ ಚಿತ್ತಳ್ಳಿ ಬೈಂದೂರು ಕಡೆ ಕೂಡ ಹೋಗಿ ಬರೋ ಕೆಲಸವನ್ನ ಮಾಡಿದ್ರು. ಇವತ್ತು ಪ್ರಮುಖವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ಹಿಂದುಳಿದ ವರ್ಗಗಳ ಮಠಗಳೇನಿದೆ ಆ ಮಠಗಳನ್ನ ಟಾರ್ಗೆಟ್ ಮಾಡಿರುವಂತದ್ದು. ಶಿವಮೊಗ್ಗದ ಏನು ಭದ್ರಾವತಿಯಲ್ಲಿರುವಂತಹ ಮಠಗಳಿರ್ಬೋದು, ಬಿಳಿಕಿ ಶಿಕಾರಿಪುರದ ಬಿಳಿಕಿ ಮಠಗಳಿರ್ಬೋದು, ಸಾಕಷ್ಟು ಸರಿಸುಮಾರು ಏನು 7ಕ್ಕೂ ಹೆಚ್ಚು ಮಠಗಳಿಗೆ ಇವತ್ತು ಬೆಳಗ್ಗೆಯಿಂದ ಕೂಡ ಈಶ್ವರಪ್ಪನವರು ಸಂಚಾರವನ್ನ, ಟೂರ್ ಪ್ಲಾನ್ ಅನ್ನು ಹಾಕೊಂಡಿರುವಂತದ್ದು. ಹಾಗಾಗಿ ಬಹುತೇಕ ಈಶ್ವರಪ್ಪನವರ ಟೂರ್ ಪ್ಲಾನ್ ಅನ್ನ ಗಮನಿಸಿದ್ರೆ ಮೋದಿ ಅವರ ಕಾರ್ಯಕ್ರಮಕ್ಕೆ ಅವರು ಹೋಗಲ್ಲ. ಆದ್ರೆ ಮಧ್ಯಾಹ್ನದ ವೇಳೆಗೆ ಏರ್ಪೋರ್ಟ್ಗೆ ಹೋಗಿ ಭೇಟಿ ಮಾಡುವ ಸಾಧ್ಯತೆ ಕೂಡ ಇರುವಂತದ್ದು. ಅಥವಾ ಏನು BJP ಯ ಹೈಕಮಾಂಡ್ ಅಥವಾ ರಾಷ್ಟ್ರೀಯ ನಾಯಕರುಗಳೇ ಒಂದು ಸೂಚನೆಯನ್ನ ಕೊಟ್ಟು ಈಶ್ವರಪ್ಪನ ಕರೆಸಿಕೊಳ್ಳುವಂತ ಸಾಧ್ಯತೆ ಕೂಡ ಇರುವಂತದ್ದು. ಈ ಎಲ್ಲಾ ನಡುವೆ ಸಾಕಷ್ಟು ಕುತೂಹಲ ಶಿವಮೊಗ್ಗದ ಕಾರ್ಯಕ್ರಮದ ಕಡೆಗೆ ಇರುವಂತದ್ದು ನೀತಿ.
ಓಕೆ ನವೀನ್, ಇನ್ನೊಂದು ಪ್ರಶ್ನೆ. ಪ್ರತಿ ಬಾರಿಯೂ ಕೂಡ BJPಯಲ್ಲಿ ಬಹಳ ಭದ್ರಕೋಟೆ ಅಂತ ಕರೆಸ್ಕೊಳ್ತಾ ಇತ್ತು, ಕಾರ್ಯಕರ್ತರಿಗೆ ಯಾವುದೇ ರೀತಿಯಾದಂಥ ಗೊಂದಲಗಳು ಇರ್ತಾ ಇರಲಿಲ್ಲ. ಯಾರನ್ನೇ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ರು ಗೆಲ್ಲಿಸ್ಕೊಂಡು ಬರಬೇಕು ಅನ್ನೋದೊಂದು ಇರ್ತಿತ್ತು. ಆದ್ರೆ ಈ ಬಾರಿ ಇಬ್ಬರಿಬ್ರು ನಿಂತ್ಕೊಳ್ತಾ ಇದ್ದಾರೆ BJPಯಿಂದನೇ ಅನ್ನುವಷ್ಟರ ಮಟ್ಟಿಗೆ ಒಂದಷ್ಟು ಕನ್ಫ್ಯೂಷನ್ಸ್ ಕೂಡ ಇದೆ. ಹಾಗಾಗಿ ಪ್ರಧಾನಿ narendra modi ಅವರ ಭಾಷಣದ ಮೇಲೆ ಕಾರ್ಯಕರ್ತರು ಯಾವ ರೀತಿಯಾಗಿ ಕುತೂಹಲದಿಂದ ನಿಗಾ ಇಟ್ಕೊಂಡಿದ್ದಾರೆ, ಮೋದಿ ಅವರಿಗೇನು ಮಾತನಾಡ್ಬೋದು? ಒಂದು ವೇಳೆ ಈಶ್ವರಪ್ಪನವರ ಮನವೊಲಿಸುವಲ್ಲಿ ಸಕ್ಸಸ್ ಆಗಿಲ್ಲ ಅಂತಂದ್ರೆ ಈ ಸಮಾವೇಶದ ಹೈಲೈಟ್ ಪ್ರಧಾನಿ narendra modi ಅವರ ಭಾಷಣ ಆಗತ್ತಾ?
ಖಂಡಿತವಾಗ್ಲೂ ನೀತಿ. ಯಾಕಂದ್ರೆ ಒಂದು ಕಡೆ ಈಗಾಗಲೇ ಶಿವಮೊಗ್ಗದಲ್ಲಿರುವಂತಹ BJP ನಾಯಕರುಗಳು ಸಂದಿಗ್ಧ ಸ್ಥಿತಿಯಲ್ಲಿದ್ದಾರೆ. ಯಾಕಂದ್ರೆ ಒಂದು ಕಡೆ ಪಕ್ಷವನ್ನ ಕಟ್ಟಿ ಬೆಳೆಸಿದಂತ ಹಿರಿಯ ನಾಯಕರ ಅಸಮಾಧಾನ ಪಕ್ಷಕ್ಕೆ ನುಂಗಲಾರ್ದ ತುತ್ತಾಗಿ ಪರಿಣಮಿಸಿರುವಂತದ್ದು. ಯಾಕಂದ್ರೆ ಒಂದು ಹಂತದಲ್ಲಿ ಎಲ್ಲಾ ನಾಯಕರುಗಳು ಕೂಡ, ಯಾಕಂದ್ರೆ ರಾಜ್ಯ ಚುನಾವಣಾ ಉಸ್ತುವಾರಿ ಆಗಿರುವಂತಹ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಕೂಡ ಶಿವಮೊಗ್ಗದ ಈಶ್ವರಪ್ಪಕ್ಕೆ ನಿವಾಸಕ್ಕೆ ಭೇಟಿಯನ್ನು ಕೊಟ್ಟರು. ಅವರ ಜೊತೆ 10 ನಿಮಿಷವನ್ನ ಮಾತಾಡ್ಲಿಕ್ಕೆ ಕೂಡ ಈಶ್ವರಪ್ಪ ಸಿದ್ಧ ಇರ್ಲಿಲ್ಲ. ಹಾಗಾಗಿ ಇಲ್ಲೂ ಒಂದ್ ಕಡೆ ಈ BJP ನಾಯಕರಿಗೆ ಇದು ನುಂಗಲಾರ್ದ ತುತ್ತಾಗ, ಅದನ್ನು ಕೂಡ ಈ ಯಡಿಯೂರಪ್ಪನವರು ಕೂಡ ಈಗ ಒಂದು ಹಂತದಲ್ಲಿ ಮಾತುಕತೆಯನ್ನ ಮಾಡುವಂತ ಸಾಧ್ಯತೆ ಕೂಡ ಇರುವಂತದ್ದು. ಆದ್ರೆ ಯಡಿಯೂರಪ್ಪನವರು ಆ ಈಶ್ವರಪ್ಪನವರ ಮನೆಗೆ ಹೋಗುವಂತ ಸಾಧ್ಯತೆಗಳು ಕಡಿಮೆ. ಆ ಹಿನ್ನೆಲೆಯಲ್ಲಿ ಒಂದಷ್ಟು ಈ ಬಂಡಾಯ ಮುಂದುವರಿಯುವ ಸಾಧ್ಯತೆ ಕೂಡ ಇರುವಂತದ್ದು. ಪ್ರಮುಖವಾಗಿ ಈಶ್ವರಪ್ಪನವರ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಈ ಹಿಂದೆ ಎಲ್ಲಾ ಭಾಷಣಗಳಲ್ಲೂ ಕೂಡ ಈಶ್ವರಪ್ಪನ ಹೆಸರನ್ನ ಏನು ಮೋದಿ ಅವರು ಮೆನ್ಷನ್ ಅನ್ನ ಮಾಡ್ತಾ ಇದ್ರು, ಮೇರೆ ಪುರಾನಿ ಸಾಥಿ ಅಂತೇಳಿ ಒಂದಷ್ಟು ಮಾತುಗಳನ್ನ ಆಡೋ ಕೆಲಸವನ್ನ ಪ್ರಧಾನಿ ಮೋದಿ ಅವರು ಮಾಡ್ತಾ ಇದ್ರು. ಆದ್ರೆ ಇದೀಗ BJPಯ ಅಭ್ಯರ್ಥಿಯ ಪರವಾಗಿ, ಅದರಲ್ಲೂ ಕೂಡ ರಾಘವೇಂದ್ರ ಅವರ ಪರವಾಗಿ ಪ್ರಚಾರಕ್ಕೆ ಬರ್ತಿರುವಂತಹ ಮೋದಿಯವರ ಭಾಷಣದ ಮೇಲೆ ಸಾಕಷ್ಟು ನಿರೀಕ್ಷೆಗಳಿರುವಂತದ್ದು. ಒಂದು ವೇಳೆ ಮೋದಿಯವರ ಕಾರ್ಯಕ್ರಮಕ್ಕೆ ಈಶ್ವರಪ್ಪನವರನ್ನೇ ಖುದ್ದಾಗಿ ನಡ್ಡಾ ಅಥವಾ ಶಾ ಅವರೇ ಒಂದು ಫೋನ್ ಕರೆ ಮೂಲಕ ಮಾತನಾಡಿ ಒಂದಷ್ಟು ಏನು ಕರೆಯುವಂತ ಸೂಚನೆಗಳು ಕೂಡ ಪ್ರಮುಖವಾಗಿ ಕಂಡು ಬರ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಇವತ್ತು ಕಾರ್ಯಕರ್ತರು, ಅದರಲ್ಲೂ ಕೂಡ ಶಿವಮೊಗ್ಗ ನಗರದ ಕಾರ್ಯಕರ್ತರು, ಯಾಕಂದ್ರೆ ಈಶ್ವರಪ್ಪನವರು ಶಿವಮೊಗ್ಗ ನಗರ ಕ್ಷೇತ್ರ ಸಾಕಷ್ಟು ವರ್ಷ ಪ್ರತಿನಿಧಿಸಿಕೊಂಡು ಬಂದಿದ್ದಾರೆ. ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ BJP ನಗರ ಕಾರ್ಯಕರ್ತರುಗಳಿಗೆ ಒಂದಷ್ಟು ಗೊಂದಲ ಇರುವಂತದ್ದು, ಯಾರ ಪರವಾಗಿ ನಾವು ಕೆಲಸವನ್ನ ಮಾಡ್ಬೇಕು ಅನ್ನೋ ಗೊಂದಲದಲ್ಲಿ ಇವತ್ತು ಆ ಕಾರ್ಯಕರ್ತರು ಮತ್ತೆ ಮುಖಂಡರುಗಳು ಕೂಡ ಇರುವಂತದ್ದು ನೀತಿ.
ಓಕೆ, thank you Naveen ತಮ್ಮೆಲ್ಲ ಡೀಟೇಲ್ಸ್ಗಾಗಿ.